ದಿನಾಂಕ 21-3-2024 ಬುಧವಾರದಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮವನ್ನು ತುಮಕೂರು ಜಿಲ್ಲೆ ತಿಪಟೂರು ತಾಲೂಕು ಶರಣ ಸಾಹಿತ್ಯ ಪರಿಷತ್ ಹಾಗೂ ಕದಳಿ ಮಹಿಳಾ ವೇದಿಕೆ ತಿಪಟೂರು ವತಿಯಿಂದ ಕಲ್ಪತರು ಗ್ರ್ಯಾಂಡ್ ಸಭಾಂಗಣ, ಬಿಎಚ್ ರಸ್ತೆ, ತಿಪಟೂರಿನಲ್ಲಿ ಮಧ್ಯಾಹ್ನ 3 ಗಂಟೆಗೆ ಆಯೋಜಿಸಲಾಗಿತ್ತು. ಶರಣೆ ಸರಸ್ವತಿ ಭೂಷಣ್ ರವರು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಶರಣೆ ಎಂಎಸ್ ಸ್ವರ್ಣಗೌರಿಯವರ ಘನ ಅಧ್ಯಕ್ಷತೆಯಲ್ಲಿ ಶರಣೆ ನಾಗರತ್ನ, ಶರಣೆ ಮುಕ್ತಾ ತಿಪ್ಪೇಶ್ ಗೌರವಾಧ್ಯಕ್ಷರು, ಶರಣೆ ಸುಮಿತ್ರಮ್ಮ ರಂಗಭೂಮಿ ಕಲಾವಿದೆ, ಶರಣೆ ಸರ್ವಮಂಗಳಮ್ಮ ಹಿರಿಯ ನಾಗರಿಕರು, ಶರಣೆ ಉಮಾನಾರಾಯಣಗೌಡರು ಮುಖ್ಯ ಅತಿಥಿಗಳಾಗಿದ್ದರು. ಶರಣೆ ಭಾರತಿ ಪ್ರಕಾಶ್ ರವರು ಉಪನ್ಯಾಸ ಭಾಷಣ ಮಾಡಿದರು. ಹೆಣ್ಣು ಸದಾ ಸುಸಂಸ್ಕೃತವುಳ್ಳವರಾಗಿರಬೇಕು. ತಾನು ಯಾವುದೇ ಹುದ್ದೆಯಲ್ಲಿದ್ದರೂ ನಮ್ಮ ಕುಟುಂಬದವರ ಜೊತೆ ಒಳ್ಳೆ ಸಹನೆ ನಡತೆಯಿಂದ ಬಾಳಬೇಕು. ನಮ್ಮ ಮಕ್ಕಳಿಗೆ ನಾವು ಸಂಸ್ಕಾರ ಕಲಿಸಬೇಕು. ಆಗಲೇ ತಾನು ಒಬ್ಬ ಮಾದರಿ ವ್ಯಕ್ತಿ ಎನಿಸಿಕೊಳ್ಳುತ್ತೇವೆ ಎಂದರು. ಸಾಕಷ್ಟು ವಿಚಾರಧಾರೆಗಳನ್ನು, ಚುಟುಕು ಕಥೆಗಳನ್ನು ಹೇಳುತ್ತಾ ಸ್ವಾರಸ್ಯವಾಗಿ ಮಾತನಾಡಿದರು. ಮುಖ್ಯ ಅತಿಥಿಗಳಾಗಿ ಶರಣ ವಿದ್ವಾನ್ ಎಂಜಿ ಸಿದ್ದರಾಮಯ್ಯ ಅಧ್ಯಕ್ಷರು, ಶರಣ ಸಾಹಿತ್ಯ ಪರಿಷತ್ ತುಮಕೂರು ಜಿಲ್ಲೆ, ಶರಣ ಕೆಎಂ ಪರಮೇಶ್ವರಯ್ಯ ಅಧ್ಯಕ್ಷರು, ತಿಪಟೂರು ತಾಲೂಕು ಶರಣ ಸಾಹಿತ್ಯ ಪರಿಷತ್, ಶರಣ ಎಂಡಿ ಶಿವಕುಮಾರ್ ಪ್ರಾಂಶುಪಾಲರು, ಬಾಲಕರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ತಿಪಟೂರು, ಶರಣ ಎಚ್ ಜಗದೀಶ್ ಗೌರವ ಅಧ್ಯಕ್ಷರು, ಶರಣ ಸಾಹಿತ್ಯ ಪರಿಷತ್ ತಿಪಟೂರು, ಶರಣ ಮಡೇನೂರು ಸೋಮಶೇಖರ್ ನಿವೃತ್ತ ಶಿಕ್ಷಕರು ಹಾಗೂ ತಿಪಟೂರಿನ ಕನ್ನಡ ಸಾಹಿತ್ಯ ಪರಿಷತ್ ಕೋಶಾಧ್ಯಕ್ಷರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಕೊನೆಯಲ್ಲಿ ಅತಿಥಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಸ್ವಾಗತ ಭಾಷಣ ಶರಣೆ ಪದ್ಮಾಕ್ಷಮ್ಮ, ಪ್ರಾರ್ಥನೆ ಪೂರ್ಣಿಮಾ ಜಗದೀಶ್, ನಿರೂಪಣೆ ಶೋಭಾ ಜಯದೇವ್ ವಕೀಲರು, ವಂದನಾರ್ಪಣೆ ಶರಣೆ ಸುವರ್ಣ ಮೃತ್ಯುಂಜಯ. ಕಾರ್ಯಕ್ರಮದಲ್ಲಿ ಎಲ್ಲಾ ಶರಣ ಶರಣಿಯರು ಭಾಗವಹಿಸಿದ್ದರು. ಕೊನೆಯಲ್ಲಿ ಲಘು ಉಪಹಾರ ನೀಡಲಾಯಿತು.
ಸಂಸ್ಕಾರ ಇದು ಯಾವುದನ್ನು ಬಿಡಲ್ಲ. ಪುರಾತನ ಕಾಲದಲ್ಲಿರ್ತಕ್ಕಂತಹ ಆ ಒಂದು ಅಧ್ಯಾತ್ಮದ ಒಂದು ಚಿಂತನೆಗೆ ಬಂದಾಗ ಪುರಾಣದಲ್ಲಿ ಬಂದಿರತಕ್ಕಂತಹ ಸೀತೆ, ದ್ರೌಪದಿ, ಅನಸೂಯ ಇವ್ರುಗಳು ನೋಡಿದಾಗ್ಲೂ ಅವ್ರು ಯಾವುದೂ ಬಿಡಲಿಲ್ಲ. ದೇಶಕ್ಕಾಗಿ ಹೋರಾಡಿರ್ತಕ್ಕಂಥ ವೀರ ಮಹಿಳೆಯರು ನೋಡಿದಾಗ ಅವರು ಯಾವುದು ಬಿಡಲಿಲ್ಲ. ಹಾಗಾದ್ರೆ ನಮ್ಮ ಈಗಿನ ಮಹಿಳೆಯರು ಯಾತಕ್ಕೆ ಎಲ್ಲವನ್ನ ಬಿಡ್ತಾ ಇದ್ದಾರೆ ಅನ್ನೋ ಪ್ರಶ್ನೆ ನಮ್ಮಲ್ಲಿ ಬರುತ್ತೆ. ಮುಖ್ಯವಾಗಿ ಹೇಗೆ?
ಪಾಯಿಂಟ್ 2, ಮಹಿಳೆಯರು ಸಶಕ್ತಗೊಳ್ಳಬೇಕು, ಪುರುಷರ ಪತನಕ್ಕಾಗಿ ಅಲ್ಲ. ಇದು ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಅಲ್ವಾ? ನೀವು against men, behind every successful woman there is a man, behind successful man there is a woman. ಎರಡು ಆಪೋಸಿಟ್, ವೈಸಿ ವರ್ಸಾ, isn't it? ನೀವು ಅದನ್ನು ಎಗೆನೆಸ್ಟ್ ಆಗಿ ಹೋಗೋದು ಮಹಿಳೆಯರಿಗೆ ಅಥವಾ ಜೆಂಟ್ಸ್ ಹೋಗೋದು ಇದು ಆಗಬಾರ್ದು. ಅದಕ್ಕೋಸ್ಕರ ಪುರುಷರ ಡೆಸ್ಟ್ರಾಯ್ಗೆ ನೀವು ಹೋಗಬಾರ್ದು. ಒಂದು ಕುಟುಂಬದ ಏಳಿಗೆಗೆ, ಒಂದು ದೇಶದ ಏಳಿಗೆಗೆ ಹೋಗಬೇಕು ಅಂತ ಹೇಳ್ತಾರೆ. ಥರ್ಡ್ ಪಾಯಿಂಟ್, ಸಮಾನತೆ ಎಲ್ಲಿದೆಯೋ ಅಲ್ಲಿ ಎಲ್ಲರೂ ಎಲ್ಲ ಪಾತ್ರವನ್ನು ಲಿಂಗ ಅಸಮಾನತೆ ತೋರದೆ ನಿರ್ವಹಿಸಬಲ್ಲರು.
ಫೋರ್ತ್ ಪಾಯಿಂಟ್, ಎಲ್ಲರೂ ಎಲ್ಲರೊಂದಿಗೆ ಸಭ್ಯತೆಯಿಂದ ವರ್ತಿಸುವ, ವಕಾಲತ್ತು ವಹಿಸುವ, ಸಹಕಾರ ಮನೋಭಾವ ಇಟ್ಟುಕೊಳ್ಳುವ ಅಗತ್ಯ ಪ್ರಸ್ತುತ ಸಮಾಜಕ್ಕೆ ಅತ್ಯಗತ್ಯವಾಗಿ ಬೇಕಾಗಿದೆ. ಲಾಸ್ಟ್ ಪಾಯಿಂಟ್, ಸಮಾನತೆ ಎಲ್ಲಿ ಇರುತ್ತದೆ ಅಲ್ಲಿ ಬಲವಾದ ದೇಶ. ಅದಕ್ಕೆ ಉದಾಹರಣೆಗಳನ್ನು ನಿಮ್ಮ ವಾಕ್ಯದಲ್ಲಿ ಇನ್ನಷ್ಟು ಸೇರಿಸ್ಕೋಬೇಕು. ಈಗ ವುಮೆನ್ಸ್ ಪ್ರಾಬ್ಲಮ್, ನಮ್ಮಲ್ಲಿ ಫೆಮಿನಿಸ್ಟ್ ರೈಟರ್ಸ್ ಅಂತ ಬರ್ತಾರೆ, ವಿಮೆನ್ ರೈಟರ್ಸ್ ಅಂತ, ಪೊಯೆಟ್ಸ್, ರೈಟರ್ಸ್ ಏನು ಮಾಡ್ತಾರೆ, ತಮ್ಮ ಪ್ರಾಬ್ಲಮ್ಸನ್ನು ತಾವೇ ಹೇಳ್ಕೊಂಡು ಬರೀತಾರೆ. ಅದು ಅಲ್ಲ, ನಿಮ್ಮ ಪ್ರಾಬ್ಲಮ್ಸನ್ನು ನೀವೇ ನಿಮ್ಮ ನಾವೆಲ್ನಲ್ಲಿ, ಕತೆಗಳಲ್ಲಿ ಬರೀಕೂಡ್ದು. ಗೊತ್ತಾಗ್ತಾ ಇದೆಯಾ? ನೀವು ದೇಶದ ಒಂದು ಸಮಾಜದ ಸಮಸ್ಯೆಗಳ
ನಮ್ಮಲ್ಲಿ ಇರಲಿ ಅಂತಂದ್ಬಿಟ್ಟು ಅವರು ನಡೆದುಕೊಟ್ಟಂತಹ ಒಂದು ಹಾದಿಯಲ್ಲಿ ನಮ್ಮ ಜನಾಂಗದ ನಮ್ಮ ಒಂದು ಮಹಿಳೆಯರು ಎಷ್ಟು ಅಭಿವೃದ್ಧಿ ಹೊಂದಿದ್ದಾರೆ, ಅವರು ಎಷ್ಟು ಸಮಾಜಕ್ಕೆ ಒಳ್ಳೆಯದನ್ನು ಮಾಡಿದ್ದಾರೆ ಅಂತಹವ್ರನ್ನು ಸಹ ಗುರುತಿಸಿ ನಾವು ಈ ದಿನ ಅವರಿಗೂ ಒಂದು ಸನ್ಮಾನ ಮಾಡುವ ಮೂಲಕ ನಾವು ಈ ಅಂತಾರಾಷ್ಟ್ರೀಯ ದಿನವನ್ನು ಆಚರಣೆ ಮಾಡ್ತೀವಿ. 19ನೇ ಶತಮಾನದಿಂದ ಅವರು ಹೋರಾಡಿ ನಮಗೆ ಈ ಒಂದು ಹಕ್ಕನ್ನು ನಮಗೆ ಒಂದು ಕೊಡಿಸಿದ್ದಾರೆ. ಅಂದರೆ ನಮ್ಮ ಹಿಂದೂ ಇದರಲ್ಲಿ, ನಮ್ಮ ಭಾರತೀಯರಲ್ಲಿ ನಮ್ಮ ಹೆಣ್ಣು ಮಕ್ಕಳಿಗೆ ಅದು ಪುರಾತನದಿಂದಲೂ ಬಂದಿರೋ ಹಕ್ಕೇ, ಅದು ನಮಗೇನು ಹೊಸದಾಗಿಲ್ಲ. ಯಾಕೆಂದ್ರೆ ಒಂದು ಗಂಡು ಒಂದು ದಾನ ಮಾಡಬೇಕು ಅಂದ್ರೆ ನಾವು ಹೆಣ್ಮಕ್ಳು ಒಂದು ಉತ್ತರಣೆ ನೀರು ಹಾಕಿದ್ರೇನೆ ಆ ದಾನ ಸಮರ್ಪಣೆ ಆಗೋದು. ನಮಗೆ ಮುಂಚೆಯಿಂದನೂ ಇದು ಬಂದಿದೆ. ಆದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಂದಿರೋದು ಈಗ ಅಂತಂದ್ಬಿಟ್ಟು ಅದನ್ನ ನಾವು ಇದೆಲ್ಲ ಒಂದು ಮುಂದಿನ ಪೀಳಿಗೆ ಅದನ್ನ ಮರಿಬಾರ್ದು, ಅದನ್ನ ನಾವು ಅವ್ರಿಗೆ ಗುರುತಿಸ್ಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ನಾವೊಂದು ಈ ಒಂದು ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಬರ್ತಾ ಇದ್ವಿ. ಇದು ಬರೀ ಒಂದು ಕಾರ್ಯಕ್ರಮದ ಉದ್ಘಾಟನೆ ಅಲ್ಲ, ಪ್ರತಿ ಒಂದು ಮಹಿಳೆಯ ಅವಳ ಒಂದು ವ್ಯಕ್ತಿ ವಿಕಾಸ ಹೊಂದುವ ಒಂದು ಉದ್ಘಾಟನೆ ಆಗಬೇಕು. ಅವರು ಎಲ್ಲರೂ ಚೆನ್ನಾಗಿ ಮುಂದುವರಿಬೇಕು. ನಮ್ಮ ಮುಂದಿನ ಪೀಳಿಗೆ ಹೆಣ್ಣುಮಕ್ಕಳು ಒಂದು ಸಮಾಜಕ್ಕೆ ಬೇಕಾದಂತಹ ಒಂದು ವ್ಯಕ್ತಿಯಾಗಿ ಮತ್ತೆ ಅವರಿಂದ ಬರುವಂತಹ ಒಂದು ಸಂತಾನವನ್ನು ಸಹ ಸಮಾಜಕ್ಕೆ ಸೇವೆ ಮಾಡುವಂಥವ್ರನ್ನು ತಯಾರು ಮಾಡಬೇಕು ಅಂತ ಹೇಳ್ತಾ ಎರಡು ಮಾತು.
ಜಾಗ ಸಾಕಾಗಲ್ಲ.